ಓ ಎಷ್ಟು ಹೀಟ್ ಐತಿ ನೋಡು, ಕಾವೈತಪ್ಪೋ, ಸಾಕು ಸಾಕಾಗಿ ಹೋತಿ ಕಾಲ್ ಸಲ. ನನ್ನ ಗೆಳತಿ ಫೋನ್ ಹಚ್ತೀನಿ ಅಂದಾಳು, ಇನ್ನೂ ಹಚ್ಚಿಲ್ಲ. ನಾ ರೀ ಅಡ್ವಾನ್ಸ್ ರೆಡಿಯಾಗಿ ಕೂತಾನೆ. ಮನೆ ಕೆಲಸ ಮಾಡ್ಬೇಕು, ಮುದುಕಿ ಏನು ಮಾಡ್ತತೆ ಏನಿಲ್ಲ, ಅದಂದ್ರೆ ಬರೇ ಹೊರಗೆ ಶಡ್ತಿರ್ತೈತೆ. ಒಟ್ಟು ಸಾಕು ಸಾಕಾಗೈತಿ. ಫೋನ್ ಹಚ್ತೀನಿ ಗಪ್ಪ ಆಕಿಗೆ. ರೆಡಿಯಾಗಿ ಕೂತ್ ಸಾಕಾತ್, ಮತ್ತೆಲ್ಲ ಮೇಕಪ್ ಹಾಳಾಗ್ತೈತೆ ನಂದು. ಎಂಟು ಉಂಟು ಈ ಫೋನ್ಲೆ ಬ್ಯಾಡ್ಗಪ್ಪ, ಈ ಫೋನ್ಲೆ ಹಚ್ತೀನಿ. ಬೇರೆ ಕಡೆ ನೀರ್ತಾರ ಆಗ್ಯದಾರ, ಈ ಫೋನ್ ಬ್ಯಾಡ್ಗಪ್ಪ. ಏನು ಎಷ್ಟು ಫೋನ್ ಹಚ್ಬೇಕು ಈಕಿಗೆ?
Hey, sexy lady. Ooh, baby, I am your man.
ಟ್ಯೂ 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 ಮಾಡತೈತ್ಲೆ. ಹೊಸ ನಂಬರ್ಲೇನು ಹಚ್ತೀನಿ ಗಪ್ಪ ನೀ.
Come on. Yeah, baby.
Hello ಯವ್ವ, ಎಟ್ಟು ಫೋನ್ ಹಚ್ಬೇಕು ನಿಂಗೆ? ಫೋನ್ ರಿಸೀವ್ ಮಾಡ್ಬೇಕಿಲ್ಲ? ಏ ನಿನ್ನ ಗೊತ್ತಾಗ್ತತಿಲ್ಲ, ನಾ ಯಾವಾಗ ರೆಡಿಯಾಗಿ ಕುಂತಾನೆ ಇಲ್ಲಿ, ನಿನ್ ಸೋಲಾಗ ವೇಟ್ ಮಾಡತ್ತೇನೆ. ಫಂಕ್ಷನ್ಗೆ ಹೋಗೋದೇ ದ್ಯಾಸ ಐತಿಲ್ಲ ಒಂದು ಸ್ವಲ್ಪ ನಿಂಗೆ? ಹಾಂ, ಇನ್ನೂ ರೆಡಿ ಆಗಿಲ್ಲ? ಅವ್ವ ಜಲ್ದಿ ರೆಡಿಯಾಗಿ ಬಾ, ನಾ ಎಷ್ಟೊತ್ತಾಯ್ತು, ಒಂದು ತಾಸು ರೆಡಿಯಾಗಿ ಕೂತ್ನಾ ಇಲ್ಲಿ. ಆಯ್ತಾಯ್ತು, ಜಲ್ದಿ ರೆಡಿಯಾಗಿ ಬಾ. ಹಾಂ ಹಾಂ ಆಯ್ತು ಬಾ. ಹಾಂ ಹಾಂ ಆಯ್ತಾ. ಹಾಂ ಹಾಂ ಇಡ್ಲ್ಯಾ? ಹ್ಞೂ, ಹೊಸ ನಂಬರ್ ಅಂದ್ರೆ ಅಟ್ಟೆ ಐತಿತ್ತ. ಎಲ್ಲಾರ ಕಡೆ ಎಟ್ಟಾಡ್ ಫೋನ. ಹ್ಞೂ, ಎಲ್ಲರೂ ಕಣ್ಮಿಸ್ಕಿ ಡಾವ ಹಾಕ್ತಾರ. ಸಾಕು ಸಾಕಾಗಿ ಹೋತಪ್ಪ. ನಾನು ನಾಲ್ಕು ನಾಲ್ಕು ಫೋನ್ ಮೇಂಟೈನ್ ಮಾಡ್ತೇನೆ, ಮಂದಿಗ್ರಿ ಅಂದ್ ಏನು ಮಾಡೋದು ಬಿಡು. ಎಲ್ದಾರ ಎಲ್ಲಾರು ಮನ್ಯಾಗ ಯಾರು ಕಾಣವಲ್ಗ್ಯಾರಲ್ಲ.
ಮಮ್ಮಿ, ನನ್ನ ಫ್ರೆಂಡಿನ ಬರ್ಡೇ ಐತಿ, ನಾ ಹೋಗ್ತೀನಿ.
ಯಾವ ಫ್ರೆಂಡ? ಎಲ್ಲಿ ಫ್ರೆಂಡ್? ಎಲ್ಲಿ ಹೊಂಟಿ?
ನನ್ನ ಫ್ರೆಂಡಿನ ಬರ್ಡೇ ಐತಿ, ಹೊಂಟಿನ ನಾ.
ಅಲ್ಲ, ನನ್ನ ಫ್ರೆಂಡ್ ನಾಲ್ಕೈದು ಮಂದಿ ಇದಾರ, ನಾನ ಹೋಗಿಲ್ಲ, ನೀ ಎಲ್ಲಿ ಹೊಂಟಿ? ನಿಮ್ಮ ಅಪ್ಪ ಮುದುಕಿ ಎಲ್ಲಿ ಹೋಗೈತೆ ಕರೀಕಿನ. ನಿಮ್ಮ ಅಪ್ಪ ಎಲ್ಲ ಕರಿ. ಮೂರು ಮಂದಿ ಮೂರ್ ಮೂರು ದಿಕ್ಕಿಗೆ ಇರ್ತಿರ್ಲ, ನೀನು ಮಿಕ್ಕಿ ಅವನು ಮಿಕ್ಕಿ, ನಾ ಮುದುಕಿ ತೀರಾ ಮಿಕ್ಕೈತೆ, ಸಾಕ್ ಸಾಕಾಗೈತೆ. ನಾ ಏನು ನನ್ನ ಅಂತಸ್ತೇನೋ.
ಅಷ್ಟಾಗ ಒದರ್ತಿ, ಕರಿತೀನಿ ಗಪ್. ಪಪ್ಪ, ಪಪ್ಪ.
ಹಾ ಅಮ್ಮ. ಅಯ್ಯೋ, ನಮ್ಮ ಮೇಡಮ್ ರೆಡಿ ಆಗಿರಲ್ಲ, ಎಲ್ಲಿ ಹೊಂಟೀರಿ ಮೇಡಮ್ ಅವ್ರ?
ಹೋಗಾಗ ಅಡ್ವೆ ಹಾಕ್ಬಿಟ್ಟೇನ, ನಿನಗ್ರ ಬುದ್ಧಿನೇ ಇಲ್ಲ, ಇದೇನು ಬೋಗಾನಿನ ತಂದಿಲ್ಲ?
ಇಲ್ರಿ, ವಾಟ್ಕ ಮುಸ್ರಿಯಲ್ಲಿತ್ರಿ, ಅದಕ್ಕೆ ಬೋಗಣೆ ಚಾ ತಂದೇನ್ರಿ, ಇದ್ರ ಬ್ರೆಡ್ ತಂದೇನ್ರಿ, ಇದ್ರ ಕುಡುದು ತಿಂದು ಆದ್ರೆ ಚಂದ ಇರ್ತದಲ್ರಿ.
ಅಲ್ಲ, ನಿನಗ್ ಬುದ್ಧಿ ಐತಿಲ್ ಸ್ವಲ್ಪ? ಈ ಬೋಗಾನೆ ಕುಡ್ಲನ್ನ ಎಮ್ಮಿ ಕುಡ್ದಂಗ ಮುಸುರ್ ನೀರ ಅಟ್ಟು ತಿಳಂಗಿಲ್ಲ.
ಇಲ್ರಿ, ನಾ ಎಲ್ಲ ಅಂದಿನ್ರಿ ನಿಮಗೆ ಎಮ್ಮಿ ಅಂತಂದ್ರಿ. ನಿಮಗೆ ಏನ್ರಿ ತ್ರಾಸ ಆಯ್ತಂದ್ರೆ ನನಗೆ ನೋವಾಗಲ್ಲನ್ರಿ? ನಿಮ್ಮ ಕಣ್ಣಾಗ ನೀರು ಬತ್ತಂದ್ರೆ ನನ್ನ ಕಾಲ ರಗತ್ ಬರ್ತೈತ್ರಿ.
ಅಲ್ಲ, ನನ್ನ ಕಣ್ಣ ನೀರ್ ಬಂದ್ ನಿನ್ನ ಕಾಲ ಹೆಂಗ್ ರಗತ್ ಬರ್ತೈತಿ? ಚಂತನ್ ಚಪ್ಪಲ್ ಹಾಕೊಂಡ್ ತಿರ್ಗಾಡ್ತಿಲ್ಲ, ಅಟ್ಟು ಗೊತ್ತಾಗಂಗಿಲ್ಲ ನಿನ್ಗ? ಮೊನ್ನೆ 250 ರೂಪಾಯಿ ಕೊಟ್ಟು ಬಬಲೇಶ್ವರ ಸಂತ್ಯಾಗ ಚಪ್ಪಲ್ ತಂದನ. ಐ ನಿನ್ನ
ಇಲ್ಲ ರೀ, ನಾಳೆ ಚಿಪ್ಪಲ್ ಹಾಕೊಂಡ್ ತಿರುಗಾಡ್ತೀನಿ ರೀ ಎಲ್ಲ ಮನಿ ಎಲ್ಲ ರೀ.
ಐ ನಿನ್ನ ಬುದ್ಧಿ ಐತಿಲ್ಲ ನಿನ್ ಒಂದ್ ಸ್ವಲ್ಪ. ಇದನ್ ಮನಿ ಮಾಡ್ಯಾ ತಿಪ್ಪಿ ಮಾಡ್ಯಾ? ನಿನ್ ಜೋಳ ಇನ್ನೊಂದ್ ಸ್ವಲ್ಪ ಕೂತಂತಿಗೂ ನಾ ಲೂಸ್ ಆಗತೀನ.
ಮಮ್ಮಿ, ಮನುಷ್ಯ ಅದಿ ದನ ಅದೀನಿ. ಪಪ್ಪ ಅಷ್ಟೆಲ್ಲ ಕೆಲಸ ಮಾಡ್ತಾರ, ಮತ್ತೆ ಅವನಿಗೆ ಸಿಟಿಗ್ ಸಿಟಿಗ್ ಮಾಡ್ತಿಲ್ಲ ನೀ.
ಅಲ್ಲ, ನನಗ ದನ ಅಂತೇನಿ ತಿಳಿತೈತಿಲ್ಲ ನನಗ? ನೀ ದನ, ನಿಮ್ಮ ಅಪ್ಪ ಎಮ್ಮಿ, ನಿಮ್ಮ ಆಯ್ದಾಳ ಜರ್ಸಿ ಆಕಳ ಇದ್ದಂಗ ದಾಳಕ್ಕೆ. ಮೂರು ಮಂದಿ ಮೂರ್ ತರ ಅದಿರಿ. ನನಗ ಆಕಳ ಎಮ್ಮಿ ಅಂತೇನ ದನ ಅಂತಿ ನನಗ ಬಿಡ್ಲಲ್ಲ ಒಂದ.
ಇಲ್ಲ ಹೇಳ್ರಿ ಮೇಡಮ್ ಅವ್ರ, ನನ್ನ ಮಗಳು ಸಾಂದೈತಿ, ಏನು ಬೇಕಾದಂದ್ರೆ ಅದು ಅನ್ಸಾತಂದ್ರೆ ಏನು ಮಾಡಿದಿರೋದು ಒಂದು ಹೆಣ್ಣು ಮಗಳೈತಿ ನನಗೆ.
ಹಾ ಹಾ, ನಿನ್ ಗಟ್ಟ ಮಗಳಲ್ಲಕ್ಕೆ, ನನಗೂ ಮಗಳದಾಳ. ನಿಂಗ್ ಸಲ್ಗಿ ಕೊಟ್ ಕೊಟ್ಟ ಸಲ್ಗಿನ ತೆಲಿಗೆ ಇರ್ತತ, ಬುದ್ಧಿ ಐತಿಲ್ಲ ನಿನಗ? ಅಲ್ಲ, ನಿನಗ ಅಟ್ಟ ಮಗಳಲ್ಲಕ್ಕಿ, ನನಗೂ ಮಗಳದಾಳ. ನಾ ಹೆಂಗ್ ಬೆಳೆಸ್ಬೇಕಂತ ನನಗೆ ಗೊತ್ತೈತಿ. ಮುದಡಿಯೋ.
ಅವಿ ಮಗಳ, ನೀನು ಏನು ಕೆಲಸ ಐತಿ ನೀವು ಹೋಗು. ಮೇಡಮ್ ಅವ್ರ, ಒಂದ್ ಸ್ವಲ್ಪ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡ್ತೇನೆ, ಹೋಗಲ್ರಿ?
ಆಯ್ತಾಳ, ಮಾಡಿಡ ಅದನ್ನ ಹೇಳತ್ತೇನ. ನಾ ಸ್ವಲ್ಪ ಫಂಕ್ಷನ್ಗೆ ಹೋಗ್ಬೇಕು, ಕಾರ್ ತಂದು ಹೋಗಿ ಬರ್ತೀನ. ಬರೋಟಿಗೆ ಮಾಡಿಡ, ನನ್ ಗೆಳತಿ ಬರಕಿದಾಳ. ಆಕಿ ಬರ್ಲಿಲ್ಲ ಅಂದ್ರೆ ನಾ ಹೋಗ್ಕೇನೆ. ತಿಳಿತೇನೆ ಮಾತಿಲ್ಲ ನಿಂದಿರ್ತಿಲ್ಲ, ಮಾರಿ ನೋಡ್ಕೊತ ಹೋಗ.
ಹ್ಞೂ ಆಯ್ತು ಹೇಳ್ರಿ, ಹೋಗ್ತೀನಿ ಹೇಳ್ರಿ. ಇದು ರೀ ಚಾ ಕುಡಿತೀರೇನ್ರಿ?
ಹಾ, ಸುರು ಮ್ಯಾಲ.
ಬ್ರೆಡ್ ರೀ?
ಹಾ, ತುರುಕ್ ಬಾಯಾಗ.
ಎಷ್ಟು ಅಂಜಿಸ್ತೀರಿ
ಏನ ಗೊತ್ತಿರಾಕತ್ತಿಲ್ಲ ನಿನ್ ಚಮಚ ಒಂದ್ ಚಮಚ ಮರ ತಗೋ.
ನೀವು? ಎಷ್ಟು ಚಂದ ಇರ್ತೀರ ಅಷ್ಟ್ ಚಲೋ ರೀ ನನಗೆ.
ಸೊಕಾಗ ಹೋತ್ ನಾನು. ಎಂತ ಗಂಡಗ್ ಮಾಡ್ಕೊಟ್ರು ನಮ್ಮ ಮನ್ಯಾಗ. ನಾನು ಸಾದ್ರ ಮಾವದಾನ ಸಾದ್ರ ಮಾವದಾನ ಅಂತ ಸಣ್ಣಾಗಿರ್ತಾಗ ನಾ ತೊಟ್ಟಲ್ ನಾ ತಾಳಿ ಕಟ್ರು. ಆಸ್ತಿ ಆಸೆ ಕೊಟ್ಟಾರ ಇಲ್ಲಿ. ಸಾಕ್ ಸಾಕಾಗಿ ಹೋಗೈತಿ. ಮಗಳು ಒಂಥರ, ಗಂಡು ಒಂಥರ, ಮುದೋಡಿ ಒಂಥರ, ಸಾಕ್ ಸಾಕಾಗಿ ಹೋಗೈತಿ. ಈ ಮನ್ಯಾಗ ಜೀವನಾರ ಹೆಂಗ್ ಮಾಡ್ತಾರೆ? ನಾತ್ ಬದುಕಿನಿ ಇಲ್ಲಿ. ಮತ್ತೆ ಯಾರೇ ಇದ್ರು ಮೂರು ಸಂಜೆ ಮಣಗಿಸಿ ಹೋಗಿದ್ರು. ಸಾಕ್ ಸಾಕಾಗಿ ಹೋಗೈತಿ ನನಗ್ರೆ. ಆ ಮುದಿಕೊಂದ್ ಎಲ್ಲಿ ಕೂತೈತಿ ಅಂಬಲಿನ ಅದ್ನೊಂದ್ ಎಲ್ಲಿ ಅದಕ್ಕೊಂದ್ ಕೆಲಸ ಹಚ್ಚ ಹೋಗ್ಬೇಕಿನ. ಅಕ್ಕಿರೊಬ್ಬಕಿನ ಕೇಳಿ ಎಲ್ಲಿ ನಾ ಕೂತಾಳೋ, ಎಲ್ಲಿ ನಿಗ್ರ್ಯಾಳೋ, ಎಲ್ಲಿ ಕೂತಾಳ? ಹಾ, ಕೂತಾಳ ಇಲ್ಲೇ. ಏನ್ ಕೆಲಸ ಗಿಲಸ ಮಾಡ್ದೆ ಇಲ್ಲ?
ಯಾಕಯ್ಯವ್ವ, ಏನು ಕೆಲಸ ಮಾಡಲಿ?
ಏನ್ ಯಾಕೆವ?
ಎಲ್ಲ ಮಾಡೀನಿ.
ಏನ್ ಮಾಡ್ತಿ ಅಲ್ಲಿ? ಮುಸುರಿದ ಒಳಗ್ ಮುಸುರಿ ತಿಕ್ಕ.
ತಿಕ್ತೀನಿಯವ್ವ.
ಬರೇ ಮೂರ್ ಹೊತ್ತು ತಿನ್ನೋದು ಕುಂಡ್ರದು ಅಲ್ಲ. ಮುದುಕಿ ಆಗಿದ್ದಿಲ್ಲ, ದುಡ್ಡು ಇಳಂಗಿಲ್ಲೇನ?
ಮೂರು ಹೊತ್ತು ಎಲ್ಲಿ ತಿತ್ತೀನಿಯವ್ವ, ಒಂದೇ ಹೊತ್ತು ತಿನ್ನ.
ಹಾ, ಇನ್ನೊಂದ್ ಎರಡು ಹೊತ್ತು ಬೇಕಾಗಿತ್ತನ?
ಬ್ಯಾಡವ್ವ, ನೀ ಎಟ್ಟು ಹಾಕ್ತಿ ಅಟ್ಟ.
ಹಾ, ಇನ್ನು ಮನ್ಯಾಗ ನಾಳೆ ಗೋರ್ಯಾಗ ಹೊಕ್ಕಿ, ಇನ್ನ ಎರಡು ಹೊತ್ತು ಕುಳ್ಬೇಕತ್ತಿಕ್ಕಿ.
ಹೌದವ್ವ. ತಂಗಿ, ನಿನಗೊಂದು ಮಾತು ಹೇಳೇನ? ಹನ್ನೆಲಿ ಉದ್ರಾಗ ಹಸಿರಲ್ಲಿ ನಗ್ತಿತ್ತತ್ತ. ನಾ ಎಲ್ಲ ಕೆಲಸ ಮಾಡ್ತೀನಿವ, ನೀ ಎಟ್ಟು ಪೀಪ್ನ್ಯಾಗ ಹೊಂಟಿಲ್ಲ, ಎಲ್ಲಿ ಹೋಗ್ತೀವ?
ಹಾ, ಪೀಪ್ನಾಗ ಹೊಂಟನ ತಂದ್ ಇಟ್ಟಿ ಮತ್ತ ಪೀಪ್ನಾಗ ಹೋಗುವಲ್ಲೇನ? ಫಂಕ್ಷನ್ ಐತ್, ನನ್ ಫಂಕ್ಷನ್ ಹೊಂಟೇನ. ಬರುದ್ರಾಗ ಕಸ ಹುಡುಗು, ಮುಸುರಿ ತಿಕ್ಕು, ದನಗಳು ನೀರ್ ಕುಡ್ಸು, ಸ್ವಲ್ಪ ನೀರ್ ಹಾಕಿ ಹಾಶ್ ಬಾ.
ಹ್ಞೂ ಯವ್ವ, ಆಸ್ತನ ನಂದರ ಏನು ಕಡಿಮೆ ಐತಿವ? ನನ್ನ ಮಗಗೆ ರಗಡ ಆಸ್ತಿ ಐತಿ, ಆಸ್ತಿ ಐತಿ ಅಂತೇಳಿ ನಾನು ಅಣ್ಣನ ಮಗಳು ಅಂತೇಳಿ ನಿನಗೆ ತೊಟ್ಟಲ್ಕ ಬಾಸಿಂಗ್ ಕಟ್ಟಿನಿವ ನಾ. ಇವತ್ತು ನಾನು ಈ ನಮೂನಿ ದುಡಿಸ್ಕೊಳಕತ್ತಿ, ನಿನಗೂ ನಾಳೆ ಮಕ್ಳು ಹುಡ್ತಾರ, ಹೆಣ್ಣ ಗಂಡ ಹುಡ್ತಾರ, ಅವರು ನಿನಗೆ ಹೆಂಗೆ ನಡೆಸ್ಕೋತಾರ ಅವಾಗ ನೋಡಕತ್ತೀಯವ.
ಅದ್ನೆಲ್ಲ ಮಾತಾಡಕ್ ಹೋಗ್ಬೇಡ, ನನಗ್ ಗೊತ್ತೈತಿ ಯಾರ ಹೆಂಗ್ ನಡ್ಸ್ಕೋಬೇಕು, ಯಾರ ಹೆಂಗ್ ಬಿಡ್ಬೇಕು ಅನ್ನೋದು.
ಇಲ್ಲವ ನೋಡು, ನಾಯಿ ಸುದೆ ಕರೆ ಐತೆ.
ದೊಡ್ಡದಾಗಿ ಮಾತಾಡಕ್ ಹೋಗ್ಬೇಡ. ಹಾ, ನಾಯಿ ಕರೆ ಹೇಳ್ತೈತಿ. ಇಂಥ ಮೂಢ ನಂಬಿಕೆಗೆ ಹಿಂಗಾಗಿದ್ ನೀವು.
ಹಿಂಗ್ಯಾಕೆ ಮಾಡ್ತೇವ ಕವ ಕವ?
ಚಂತನ ನಿಂದ ಪುರಾಣ ಕೇಳಕ್ ಬಂದಿಲ್ಲ ಇಲ್ಲಿ. ಏನ ಅಲ್ಲಿ ಮುಸುರಿದಾವು, ಮುಸುರಿ ತಿಕ್ಕಿ ದನಗಳು ನೀರ್ ಕುಡ್ಸ್ ನಡಿ ಹೇಳು. ಕುತ್ರ ಕುತ್ತ ಬಿಡ್ತಿಲ್ಲ, ನಡಿ ನಡಿ ಒಳಗ.
ತಿಕ್ತೀನಿವ. ಹಿಂಗ್ಯಾಕೆ ಮಾಡ್ತೇವ? ತಿಕ್ತನು.
ನೀನು ಸಾಕೋಗತ್ತೀನಿ ಸಲುವಾಗಿ.
ಹಿಂಗ್ಯಾಕೆ ಮಾಡ್ತೇವೆ ತಾಯಿ? ನನ್ನ ಮಗಳು ಸರಿ ಅಂತೇಳಿ ನಿನ್ನ ಜ್ವಾಕಿ ಮಾಡಿ ದೊಡ್ಡಕಿನ ಮಾಡಿ ನನ್ನ ಮಗಗೆ ತಗೊಂಡ್ರೆ ಹಿಂಗ್ಯಾಕೆ ಮಾಡ್ತೇವ?
ಏ ನೀ ಬರೇ ಪುರಾಣ ಓದಬೇಡ, ಹೋಗ್ ಕೆಲಸ ಮಾಡೋಗ.
ಮಾಡ್ತೇನೆವ, ಮಾಡ್ತೇನೆ.
ನೀನ್ ಹಳಿ ಕಾಲ್ ಚಾಲಿ ಬಿಡಬೇಡ.
ಹೊಕ್ಕನಳೆವ, ನೀ ಎಲ್ಲಿ ಹೊಂಟಿ ಹೋಗು.
ನಾ ಹೋಗ್ಬಾರ್ದ ಕೆಲಸ ಎಲ್ಲ ಮುಗ್ದಿರ್ಬೇಕ. ಒಂದ ಏನ್ರ ಉಳ್ದಿತ್ತಂತಿಕೋ ಇವತ್ ಸಂಜೆಕ್ ಊಟನೇ ಇಲ್ಲ ನಿನಗ.
ಮಾಡ್ತೇನೆವ.
ಹಾ.
ಎಂಥ ಕಾಲು ಬತ್ತೇವ. ನನ್ನ ಗಂಡ ಇದ್ದಾಗ ನಿಮ್ಮ ತಮ್ಮನ ಮಗಳನ್ನ ತಗೋ, ಅಣ್ಣನ ಮಗಳನ್ನ ತಗೋ ಅಂತೇಳಿ ಪ್ರೀತಿಲಿ ಹೇಳುವಾಗ ಈಕೆ ನೋಡಿದ್ರೆ ಹಿಂಗೆ ಮಾಡ್ತಾಳು. ಆಕೆಗೆ ಒಂದಿನ ಕಾಲು ಬರ್ತೈತಿ. ಅಣ್ಣನ ಮಗಳಂತ ಹಮ್ಮಿದಲೇ ನಾ ತೆಗೆದೆ, ನನ್ನ ಮಗ ನನಗೆ ಮಾತು ಕೇಳವಲ್ಲ. ಹೋಗವ್ವ ಫಂಕ್ಷನಕ್ಕ, ನನ್ನ ಸೊಸೆಯ ಹೋಗವ್ವ ಫಂಕ್ಷನಕ್ಕ. ಏನು ಹಾಡಿದ್ರಿ ಏನು ಮಾಡೋದು? ಮಾಡು ಕೆಲಸ ಮಾಡಿ ಕೂತ್ರಾತೇವ. ಅಯ್ಯೋ ನನ್ನ ಗತಿ ಮಾಡಲಿ. ಯವ್ವ, ಎಟ್ಟರೇ ದುಡಿದು ಏನಾರೇ ಮಾಡೋದು. ನಾನು ಹಾಟ್ಯದಿಟ್ಟು ವಯಸ್ಸಾದರೂ ದುಡಿದು ಬೆನ್ನು ಬಿಡವಲ್ದು. ಯಾಕರೆ ಇಟ್ಟಿದ್ದೇವ್ರ ಬಡಗನ ಕಣ್ಣು ಮುಚ್ಚಿಬಿಡಿಯಪ್ಪ. ಈ ಭೂಮಿ ಮೇಲೆ ವಯಸ್ಸಾದ ಮೇಲೆ ಇರಬಾರ್ದಪ್ಪ. ಯಪ್ಪ ನನ್ನ ಮಗನ ಏನು ಮಾಡಕತ್ತೀಯಪ್ಪ?
ಏನಿಲ್ಲವು, ಅಡಿಗೆ ಮಾಡತ್ತಿ ನಾವು.
ಅಂತ ಕಾಲ ಬತ್ತೆಪ್ಪ. ಮಗ ಅಡುಗೆ ಮಾಡೋದು, ಅವ್ವ ಮುಸ್ರಿ ತೊಳೆದು, ಸೊಸೆ ಇದ್ದಕ್ಕಿ ಪೀಕಣಿಯಾಗಿ ತಿರ್ಗಾಡಕ್ಕೆ ಹರಿಗಾಡಕ್ಕೆ ಹೋಗೋದು. ನನ್ನ ಅನಿವಾರ್ಯ ಅಂತದೈತಿ ನೋಡು. ಒಳಗೆ ಹೊರಗೆ ಬಂದ ಮುಸ್ರಿ ತಿಕ್ಕಲಿಲ್ಲ ಅಂದ್ರೆ, ಇವತ್ತು ದಗದ ಮಾಡಲಿಲ್ಲ ಅಂದ್ರೆ ನಿನಗೆ ಸಂಜೆಗೆ ಕೂಳ ಕೊಡೋದಿಲ್ಲ ಅಂದಾಳೆಪ್ಪ. ಒಂದೆರಡು ಮುಸ್ರಿ ತಿಕ್ಕೊಂಬರ್ತನು.
ಯವ್ವ, ನೀ ಯಾಕೆ ತಿಕ್ತೇವ? ನಾ ಅದನ್ನ ನಾ ತಿಕ್ತೀನಿ ಬಿಡು. ನಿನ್ ವಯಸ್ಸು
ಬ್ಯಾಡಪ್ಪ ಬ್ಯಾಡ, ಹೋದಟ್ರೆ ಮಾಡಬೇಕಲ್ಲ ದಗದ.
ಇಲ್ಲ, ನಿನ್ ವಯಸ್ಸಾಗೈತಿ, ನೀವು ಹೊರಗೆ ಹೋಗಿ ಸುಮ್ ಕುಂದ್ರ, ನಾ ತಿಕ್ಕೊಂಬರ್ತೇನೆ.
ಬ್ಯಾಡಪ್ಪ, ನಾ ತಿಕ್ತೀನಿ ಬಿಡು.
ಬ್ಯಾಡವು, ನೀ ಬ್ಯಾಡವು, ನೀ ಹೋಗು.
ಮತ್ತೆ ಬರೋಣ ಯಾರು ತಿಕ್ಕಿದ್ರ ತೇಳನ ಬೇಯ್ತಾಳೆಪ್ಪ.
ನನಗೆ ಬೈ, ನಿನಗೆ ಯಾಕೆ ನಿನಗೆ ಬೈಸ್ಕೊಡಲ್ಲ ಹೇಳುವ ನಾ. ನೀವು ಹೋಗು, ನೀ ಸುಮ್ ಕುಂದ್ರ ಹೋಗು, ನಾ ಮಾಡ್ತೀನಿ ಎಲ್ಲ ತೆಗ್ದ, ನಾ ತಿಕ್ತೇನೆ.
ಹ್ಞೂ, ನೀವು ಊಟ ಮಾಡಿಲ್ಲಪ್ಪ ನನ್ನ ಮಗನ.
ನೀ ಮಾಡ್ಯವ, ನೀ ಮಾಡಿದ್ರೆ ಚಂದ ಇರ್ತನವ.
ನಾ ಏನು ಚಂದಪ್ಪ ಇದೆ ನನ್ನ ಬಾಳೆ
ನೀ ಚಂದ ಇರುವ ಊಟ ಮಾಡಿ ಶಿಸ್ತಂಗೆ. ನನ್ನ ಬಾಳೆನೂ ಇದೈತಿ, ನಿನ್ನ ಬಾಳೆನೂ ಅದೇ ಆಗ್ಬಾರ್ದವ.
ಮಾಡಿಯಪ್ಪ. ಹ್ಞೂ, ಅದು ಬ್ಯಾಡ ಬ್ಯಾಡಗಪ್ಪ.
ನಾ ತಿಕ್ಕೊಂಬರ್ತನಳು, ನೀ ಸುಮ್ ಕುಂದ್ರ ನಾ ಎಲ್ಲ ತಿಕ್ಕೊಂಬರ್ತೇನೆ.
ಆಕೆ ನೋಡಿಳಂದ್ರೆ ಬೈತಾಳ.
ನಿನಗೆ ಹಚ್ಚಿ ನನಗೆ ಇದು ಆಕೈತಿ. ಬ್ಯಾಡ, ಹಡ ತಾಯಿ ಅದೀವ ನೀ, ಬ್ಯಾಡ. ಸರಿ, ನಾ ತಿಕ್ಕೊಂಬರ್ತೇನೆ ಬಿಡು.
ಬಿಡಪ್ಪ ಬ್ಯಾಡ. ಆಕೆ ನೋಡಿಳಂದ್ರ ಮತ್ತೆ ಮುಸುರಿ ನೀ ತಿಕ್ಕಿಲ್ಲ ತಾಳ. ನೀ ತಿಕ್ಕುದು ಒಂದಿಟ್ಟು ಗಂಡು ಮಕ್ಳು ತಿಕ್ಕುದು ಪರಕ್ ಆಕತಿಯಪ್ಪ. ಅದಕ್ಕೆ ಬ್ಯಾಡ, ನಾ ತಿಕ್ಕೊಂಡು ಬರ್ತೇನೆ ಬಿಡು.
ಹನಿ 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 ಬಡ್ಕೊಲ್ಯ. ನನ್ನ ಜೀವನ ರೀ ಇಂಥದ, ನಮ್ಮ ಅವನ ಜೀವನಾನು ಹಿಂಗ. ಎಂಡ್ರ ಗುಲಾಮಾಗಿ ಎಂದೂ ಇರಬಾರ್ದಪ್ಪ. ಇರುದೊಂದು ಮಗಳೈತಿ, ಅದಕ್ಕೆ ಒಂದು ಚಲೋ ಅಲ್ಲಿ ಇರಳ. ಮಂದಿನೂ ಹಿಂಗೆ ತಿಳ್ಕೊತಾರ, ಚಲೋ ಅಂದ್ರೂ ಒಂದು ಕೆಟ್ಟ, ತಪ್ಪಾದ್ರೂ ಒಂದು ತಪ್ಪ. ಏನು ಮಂದಿ ಮಾತು ಕೇಳಿದ್ರೆ ನಮ್ಮ ಜೀವನ ನಳಗಾಲ ಹೋಕ್ಕವು. ನಮ್ಮ ಪರಿಸ್ಥಿತಿ ಹೆಂಗಿರ್ತದ ಹಂಗಾಗಿ ಇದ್ದಂಗೆ ಹಾಕದ ಇರ್ಲ.
ನನ್ನ ಹಣೆ ಬರ್ದಾಗಿದ್ದದ್ದು ಎಲ್ಲ ಆಗೋದಪ್ಪ. ಹೆಂಗಿದ್ರು ಒಂದಿನ ಹೋಗೋದೈತಿ.
ನಮ್ಮ ಅವ್ವ ಅಂತೂ ಹೋಗ್ಯಾಳ, ಅಪ್ಪ ಅಡ್ಗೆ ಮಾಡಕತ್ತಾನ. ಆಯಿ ಅಲ್ಲಿ ಹೋಗಿರ್ಬೇಕು? ಆಯಿಗೇನ ಕೆಲಸ ಹಚ್ಚಿ ಹೋಗಿರ್ಬೇಕು ನಮ್ಮ ಅವ್ವ. ಯವ್ವ, ನಮ್ಮ ಆಯಿ ಮುಸುರಿ ತಿಕ್ಕಾಕತ್ತಾಳಲ್ಲ.
ಯವ್ವ, ನನ್ನ ಹಾಟ್ಯಾನ್ ದೇವ್ರ ಪಟಕ್ನ ಕಣ್ಣು ಮುಚ್ಬೇಕು ನೋಡಿಯವ್ವ. ಯವ್ವ, ನನಗತಿ ಮಾಡಲಿ. ಯವ್ವ.
ಆಯಿ ಹೇಳಿ, ನಾ ತಿಕ್ತೀನಿ.
ಬ್ಯಾಡವ್ವ, ನಾ ತಿಕ್ತೀನಿ ಬಿಡವ್ವ.
ಬಿಡ್, ನಾ ತಿಕ್ತೀನಿ ಬಿಡು. ಹೇಳಯ್ನಿ, ನಾ ತಿಕ್ತೀನಿ.
ನಿಮ್ಮವ್ವ ಬೇಯ್ತಾಳೆವ್ವ, ಬ್ಯಾಡ
ಇಲ್ಲ ಇಲ್ಲ, ಹೋಗ್ ನೀ, ನಾ ತಿಕ್ಕಿ ಬರ್ತೀನಿ ಹೋಗ್.
ಬ್ಯಾಡ ನನ್ನ ಬಾಬಾ, ನಿಮ್ಮವ್ವ ಬೇಯ್ತಾಳೆವ್ವ.
ಇಲ್ಲ ಇಲ್ಲ, ನಾ ಹೇಳ್ತೀನಿ ಹೋಗ್ನಿ. ನಮ್ಮ ಅವ್ವಗ ಸ್ವಲ್ಪ ಬುದ್ಧಿ ಇಲ್ಲ. ದೊಡ್ಡವ್ರು ಇರ್ತಾರೆ, ಹೆಂಗೆ ಇಟ್ಕೋಬೇಕು ಅನ್ನೋದು ಸ್ವಲ್ಪ ಇದು ಇಲ್ಲ. ಆಕಿನೂ ವಯಸ್ಸಾಗ್ತೈತಿ. ನಾನು ಗಂಡನ ಮನೆಗೆ ಹೋಗ್ತೀನಿ, ಹೆಂಗೆ ಮಾಡ್ತಾಳೇನೋ ಆಕಿಗೆ ಯಾವಾಗ ತಿಳಿತೈತೇನೋ. ಅತ್ತಿ ಅದಾಳ, ಹೆಂಗೆ ಇಟ್ಕೋಬೇಕು ಅನ್ನೋದು ಸ್ವಲ್ಪ ಬುದ್ಧಿ ಇಲ್ಲ ನಮ್ಮ ಅವ್ವಗ. ನಮ್ಮ ಅಪ್ಪಗಂತೂ ಅಡ್ಗೆ ಮಾಡಕ್ಕೆ ಹಚ್ತಾಳ, ತಾಂತ್ರ ಪ್ಯಾಷನಾಗ ಬರೀ ಹೋಗುದು. ಇವ್ರ ಪಾರ್ಟಿ ಐತಿ ಅವ್ರದ್ದು, ಇವ್ರ ಮದ್ವೆ ಐತಿ ಅವ್ರ ಮದ್ವೆ ಐತಿ, ತಿರುಗಾಡೋದು. ಆಸ್ತಿ ಐತಿ, ಕಾರ್ ಒಂದು ತಗೊಂಡಾರ, ಬರೀ ಅದು ತಗೊಂಡ ತಿರ್ಗಾಡ್ದಷ್ಟೇ. ನಮ್ಮ ಅವ್ಗಂತ್ರು ಬುದ್ಧಿ ಇಲ್ಲ. ಈಗ ನಾನೇ ಶಾಣೆಕ್ಯಾಗಿ ಏನಾರೇ ಒಂದು ಮಾಡ್ಬೇಕು. ಈಕಿ ಹಿಂಗೆ ನಡ್ಕೋತ ಹೋದ್ರೆ ಹಿಂಗೆ ಇಟ್ಕೋತಾಳೆ ಇವ್ರು ಎಲ್ಲಾರು ಮನ್ಯಾಗ. ನಾನೇ ನೋಡ್ತೀನಿ, ಏನಾರ ಮಾಡ್ಬೇಕು.